ವೀರರಾಣಿ ಕಿತ್ತೂರು ಚೆನ್ನಮ್ಮನವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂಗೊಳ್ಳಿ ರಾಯಣ್ಣವರಿಗೆ, ನಾಡಪ್ರಭು ಕೆಂಪೇಗೌಡರವರಿಗೆ, ಇವತ್ತಿನ ಶ್ರೀ ಸೌಮ್ಯ ಕೇಶವ ಸ್ವಾಮಿ ದೇವಸ್ಥಾನದ ಪವಿತ್ರ ಈ ಪ್ರಾಂಗಣದಲ್ಲಿ ಸೇರಿದಂತ ನಾಗಮಂಗಲದ ಎಲ್ಲ ನನ್ನ ಪೂಜ್ಯ ಹಿರಿಯರೇ, ಯಾಕಪ್ಪ ಎಲ್ಲ ನನ್ನ ತಾಯಂದಿರೇ, ಹಿರಿಯರೇ, ಅಣ್ಣ ತಮ್ಮಂದಿರೇ, ನನ್ನ ಎಲ್ಲ ಸಮಸ್ತ ಹಿಂದೂ ಬಾಂಧವರೇ, ನನ್ನ ಯುವ ಮಿತ್ರರೇ, ಬಹಳ ಸಂತೋಷ ಆಗ್ತಾ ಇದೆ. ಇವತ್ತು ಕರ್ನಾಟಕದಲ್ಲಿ ಒಂದು ಹಿಂದುತ್ವವನ್ನ ಉಳಿಸಬೇಕನ್ನುವಂತ ಚಿಂತನೆ ಇಡೀ ರಾಜ್ಯದ ಜಾತಿ ಮತ ಬಿಟ್ಟು ಎಲ್ಲರೂ ಒಂದಾಗ್ತಾ ಇದ್ದಾರೆ. ಬರುವಂತ ದಿವಸಗಳಲ್ಲಿ ನಾವು ಹಿಂದೂಗಳು ಒಂದಾಗದೇ ಇದ್ರೆ, ಹಿಂದೂ ಸರ್ಕಾರ, ಹಿಂದೂ ಪ್ರತಿನಿಧಿಸುವಂತ ವ್ಯಕ್ತಿ ರಾಜ್ಯದ ನೇತೃತ್ವ ತೆಗೆದುಕೊಳ್ಳದೇ ಇದ್ರೆ ಇವತ್ತು ಭಾರತದಲ್ಲಿ ಹಿಂದೂಗಳಿಗೆ ಭವಿಷ್ಯ ಇಲ್ಲ. ಇವತ್ತು ಎಲ್ಲ ಕಡೆ ನೋಡ್ತಾ ಇದ್ರೆ ದೇಶದಲ್ಲಿ ಒಂದು ಬಿರುಗಾಳಿ ಬೀಸ್ತಾ ಇದೆ. ಈ ಜಾತ್ಯತೀತ ಅನ್ನುವಂತ ನಕಲಿ ಡೋಂಗಿಗಳು ಇವತ್ತು ಕರ್ನಾಟಕದಲ್ಲಿ ಸರ್ಕಾರ ಇದ್ರೆ ಅದು ನಮ್ಮ ಸರ್ಕಾರ ಅಲ್ಲ, ಅದು ಹಿಂದೂಗಳ ಸರ್ಕಾರ ಅಲ್ಲ, ಅದು ಒಕ್ಕಲಿಗರ ಸರ್ಕಾರ ಅಲ್ಲ, ಅದು ಲಿಂಗಾಯತರ ಸರ್ಕಾರ ಅಲ್ಲ, ಅದು ದಲಿತರ ಸರ್ಕಾರ ಅಲ್ಲ, ಅದು ಹಿಂದುಳಿದ ಸಮಾಜದ ಸರ್ಕಾರ ಅಲ್ಲ ಬಂಧುಗಳೇ, ಅದು ಕೇವಲ ಮುಸಲ್ಮಾನರ ಸರ್ಕಾರ. ಉಪಮುಖ್ಯಮಂತ್ರಿ ಬಾಯಿ ತೆಗೆದ್ರೆ is my brother. ಹಿಂಗಾದ್ರೆ ನೀವೆಲ್ಲರೂ ಜಗಳ ಮಾಡಿಕೊಂಡು ಜಾತಿ ಮಾಡಿಕೊಂಡು ನಮ್ಮ ಒಬ್ಬ ಮುಖ್ಯಮಂತ್ರಿ ಆಗ್ತಾನೆ, ನಮ್ಮ ಒಬ್ಬ ಮಂತ್ರಿ ಆಗ್ತಾನೆ, ನಮ್ಮ ಒಬ್ಬ MLA ಆಗ್ತಾನೆ ಅಂತ ನಾವು ಕೂತ್ರೆ ನಿಮಗೆ ಯಾರಿಗೂ ಗೌರವ ವಿಧಾನಸೌಧದಲ್ಲಿ ಇಲ್ಲ. ವಿಧಾನಸೌಧ ಇವತ್ತು ನಾನು ನೋಡ್ತಾ ಇದ್ದೀನಿ ಯಾವ ರೀತಿ ವಿಧಾನಸೌಧ ಆಗಿದೆ ಅಂದ್ರೆ, ಮೇಲೆ ಗ್ಯಾಲರಿ ಹತ್ತಿದೆ. ಆ ಗ್ಯಾಲರಿಯಲ್ಲಿ ನೋಡ್ಬಿಟ್ರೆ ಇದು ಕರ್ನಾಟಕ ವಿಧಾನಸಭೆಯು ಅರಬಸ್ತಾನದ ವಿಧಾನಸಭೆಯು ಅನ್ನಂಗ ಗಾಡಿಗಳು ಬುರ್ಕಾಗಳೇ.